ಆಯಿಲನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಆಯಿಲನ್ನು ಅಪ್ಲೈ ಮಾಡಿದ್ಮೇಲೆ ಮತ್ತೆ ಒಮ್ಮೆ ಹೇರ್ ವಾಶನ್ನ ಮಾಡ್ಕೊಂಡು, ನ್ಯಾಚುರಲ್ ಆಗಿ ಹೇರ್ ಕಲರು ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ಲರೂ ಇಷ್ಟಪಡ್ತಾರೆ. ಅದಲ್ಲದೆ ಕೂದಲು ಸಹ ತುಂಬಾ ಚೆನ್ನಾಗಾಗುತ್ತೆ ಮತ್ತು ಕೂದಲು ಕಲರು ಸಹ ತುಂಬಾ ಅಟ್ರ್ಯಾಕ್ಟ್ ಆಗುತ್ತೆ. ಇದನ್ನು ಯಾವ ರೀತಿಯಾಗಿ ತಯಾರಿಸ್ಕೋಬೇಕು, ಇದಕ್ಕೆ ಒಂದು ಜ್ಯೂಸನ್ನು ಮಾಡ್ಕೋಬೇಕಾಗುತ್ತೆ. ಅದು ಜ್ಯೂಸನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕು ಮತ್ತು ಹೇಗೆಲ್ಲ ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೇರ್ಗೆ ತುಂಬ ಒಳ್ಳೆ ಕಲರ್ ಅಂತೂ ಸಿಗುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಎನ್ನ ಪೌಡರನ್ನು ತಗೊಂಡಿದ್ದೀನಿ. ಮೊದಲಿಗೆ ಒಂದು ಬೌಲನ್ನು ತಗೊಳ್ಳಿ. ಈಗ ಇದಕ್ಕೆ ನಾನು ಒಂದು ಕಾಲು ಕಪ್ಪಷ್ಟು ಎನ್ನ ಪೌಡರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಅಷ್ಟು ಹಾಕೋಬೋದು. ನಂತರ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಆಮ್ಲ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂಗಡಿಯಲ್ಲೆಲ್ಲ ನಿಮಗೆ ಸಿಗುತ್ತೆ. ಈಗ ನೀವು ಎರಡು ಪೌಡರನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇದಕ್ಕೆ ನಾನು ಮೊದಲೇ ಹೇಳಿದಾಗೆ ಒಂದು ಜ್ಯೂಸನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಯಾವ ಜ್ಯೂಸ್ ಇದು, ಬನ್ನಿ ನೋಡೋಣ, ತಯಾರು ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಕಡಾಯಿಯಲ್ಲಿ ಅಥವಾ ಈ ರೀತಿ ಐರನ್ ಪ್ಯಾನ್ನಲ್ಲಿ ನೀರನ್ನು ಹಾಕ್ಕೋಬೇಕಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ಕ್ವಾಂಟಿಟಿಯನ್ನು ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದೊಂದೇ ಐಟಮನ್ನು ಹಾಕ್ಕೊಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಇದಕ್ಕೆ ಟೀ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪ್ಲೈನ್ ಟೀ ಪೌಡರನ್ನು ಎರಡು ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಈ ಟೀ ಪೌಡರನ್ನು ಹಾಕೋದ್ರಿಂದ ನಮಗೆ ಸ್ಕಾಲ್ಪ್ಗೆ ತುಂಬಾ ನ್ಯೂಟ್ರಿಯೆಂಟ್ ಸಿಗುತ್ತೆ. ಅದಲ್ಲದೆ ಇದರಲ್ಲಿ ವಿಟಮಿನ್ ಇ ಮತ್ತು ಐರನ್ ಕಂಟೆಂಟು ತುಂಬಾ ಹೇರಳವಾಗಿರುತ್ತೆ. ಸೊ ಹಾಗಾಗಿ ಇದು ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಕಲೋಂಜಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸಹ ನಮ್ಮ ಸ್ಕ್ಯಾಲ್ಪ್ನ ಹೆಲ್ತ್ಗೆ ತುಂಬ ಒಳ್ಳೆಯದು ಮತ್ತು ಇದು ಕಂಡೀಷನ್ ಆಗಿ ಹೇರ್ ಡ್ರೈ ಆಗದೆ ಮತ್ತು ಫಿಝಿ ಆಗಿರೋದನ್ನು ಕಡಿಮೆ ಮಾಡುತ್ತೆ. ಅದಾದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನು ಹಾಕ್ತಾ ಇದ್ದೀನಿ. ಇದು ಸಹ ನಮ್ಮ ಹೇರನ್ನು ಸಾಫ್ಟ್ ಮಾಡೋದಕ್ಕೆ ಮತ್ತು ಹೇರ್ ಲಾಸನ್ನು ಪ್ರಿವೆಂಟ್ ಮಾಡಿ ಸ್ಮೂತಾಗಿ ಮಾಡುತ್ತೆ ಹೇರನ್ನು. ನೀವು ಕಲೋಂಜಿ ಅಥವಾ ಮೆಂತ್ಯ ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಹಾಕೋದ್ರಿಂದ ನಮ್ಮ ಸ್ಕಾಲ್ಪನ್ನು ಮಾಯಿಶ್ಚರೈಸ್ ಮಾಡುತ್ತೆ ಮತ್ತು ಡೆಡ್ ಹೇರನ್ನು ಫಾಲಿಕಲ್ಸನ್ನು ಕಡಿಮೆ ಮಾಡುತ್ತೆ. ನಂತರ ಇಲ್ಲಿ ನಾನು ವಿಲೇದೆಲೆ ಅಥವಾ ಬೀಟಲ್ ಲೀಫನ್ನು ಇಲ್ಲಿ ಎರಡರಿಂದ ಮೂರನ್ನು ತಗೊಂಡು ಈ ರೀತಿಯಾಗಿ ಕೈಯಿಂದ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ನಿಮಗೆ ಹಾಕೋದ್ರಿಂದ ಹೇರು ಕ್ವಿಕ್ಕಾಗಿ ಗ್ರೋತ್ ಆಗುತ್ತೆ ಮತ್ತು ಇಚ್ಚಿನೆಸ್ಸು, ಡ್ಯಾಂಡ್ರಫು ಮತ್ತು ಸ್ಪ್ಲಿಟ್ ಎಂಡ್ಸನ್ನು ಕಡಿಮೆ ಮಾಡುತ್ತೆ. ಅದಾದಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ನಾನು ಬೀಟ್ರೋಟನ್ನು ಹಾಕೊಳ್ತಾ ಇದ್ದೀನಿ. ಬೀಟ್ರೋಟನ್ನು ನಾನಿಲ್ಲಿ ಗ್ರೇಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಈ ಬೀಟ್ರೋಟನ್ನು ಹಾಕೋಳೋದ್ರಿಂದ ನಮಗೆ ಹೇರ್ ಲಾಸನ್ನು ಪ್ರಿವೆಂಟ್ ಮಾಡುತ್ತೆ ಮತ್ತು ಇದು ನಮ್ಮ ಹೇರ್ಗೆ ನ್ಯಾಚುರಲ್ ಕಲರನ್ನು ಕೊಡುತ್ತೆ.
ನೋಡ್ತಾ ಇರ್ಬೋದು, ಈಗ ನಾನು ಪೂರ್ತಿಯಾಗಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದು ಫುಲ್ಲು ಬಾಯ್ಲ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ಇದು ನಿಮಗೆ ನೀರಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಬೇಕು ಬಾಯ್ಲಾಗಿ, ಅಲ್ಲಿವರೆಗೂ ನಾನು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು. ಇನ್ನು ನನ್ನ ಚಾನಲ್ನಲ್ಲಿ ಸುಮಾರು ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು, ಈಗ ನೀರಿನ ಮಟ್ಟ ಪೂರ್ತಿಯಾಗಿ ಕಡಿಮೆ ಆಗಿದೆ. ನಾನಿಲ್ಲಿ ಒಂದೂವರೆ ಲೋಟದಷ್ಟು ನೀರನ್ನು ತಗೊಂಡಿದ್ದೆ. ಇದು ಸುಮಾರು ಒಂದು ಗ್ಲಾಸಷ್ಟು ನೀರಾಗಬೇಕು. ಅಲ್ಲಿವರೆಗೂ ನಾನಿದು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಗ್ಲಾಸ್ಗೆ ಅಥವಾ ಒಂದು ಬೌಲ್ಗೆ ಈ ರೀತಿಯಾಗಿ ಶೋಧಿಸ್ಕೋಬೇಕಾಗುತ್ತೆ. ಅದಲ್ಲದೆ ಇನ್ನು ನನ್ನ ಚಾನಲ್ನಲ್ಲಿ ಸುಮಾರು ಕುಕಿಂಗ್ ವಿಡಿಯೋಗಳನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿ ನೀಟಾಗಿ ಪ್ರೆಸ್ ಮಾಡಿ ಜ್ಯೂಸನ್ನು ತಗೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಿಮಗೆ ಒಂದು ಗ್ಲಾಸ್ನಲ್ಲಿ ಶೋಧಿಸ್ಕೊಳಕ್ಕೆ ಆಗಲಿಲ್ಲ ಅಂದರೆ ಈ ರೀತಿಯಾಗಿ ಒಂದು ಅಗಲವಾದಂತಹ ಬೌಲನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಈ ಜ್ಯೂಸನ್ನು ಹಾಕೊಳ್ತಾ ಚೆನ್ನಾಗಿ ಶೋಧಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನಿಮಗೆ ಸ್ವಲ್ಪ ಬೌಲು ವಿಶಾಲವಾಗಿದ್ದರೆ ನೀವು ಜ್ಯೂಸನ್ನು ನೀಟಾಗಿ ಶೋಧಿಸ್ಕೋಬಹುದು. ಇದನ್ನು ನೀವು ತಿಂಗಳಿಗೆ ಎರಡು ಸಾರಿ ಅಥವಾ ಒಂದು ಸಾರಿ ಹಚ್ಕೊಳ್ತಾ ಬನ್ನಿ, ನಿಮಗೆ ಕೂದಲಲ್ಲಿ ಡಿಫ್ರೆನ್ಸ್ ಕಾಣಿಸ್ತಾ ಬರುತ್ತೆ. ಮತ್ತು ಕೂದಲು ಸಹ ತುಂಬ ಚೆನ್ನಾಗಾಗುತ್ತೆ ಮತ್ತು ಕೂದಲು ಕಲರ್ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಪೂರ್ತಿಯಾಗಿ ಎಲ್ಲ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ಎಷ್ಟಾಗಿದೆ ಅಂತ. ಕರೆಕ್ಟಾಗಿ ಒಂದು ಕಪ್ಪಷ್ಟು ಆಗಿದೆ. ಈಗಾಗಲೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಆಮ್ಲ ಮತ್ತು ಮೆಹಂದಿ ಪೌಡರ್ಗೆ ಈ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬ ಜಾಸ್ತಿಯನ್ನು ಹಾಕ್ಕೊಂಡು ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ಇದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಬೇಕು. ಈ ಮೆಹಂದಿಯನ್ನು ಹಾಕೋದ್ರಿಂದ ನಮ್ಮ ನಮ್ಮ ಹೇರ್ ಲಾಸನ್ನು ಪ್ರಿವೆಂಟ್ ಮಾಡುತ್ತೆ. ಅದಲ್ಲದೆ ಈ ಆಮ್ಲ ಪೌಡರು ಸಹ ಡ್ಯಾಂಡ್ರಫು, ಇಚ್ನೆಸ್ಸು ಮತ್ತು ಡ್ರೈನೆಸ್ಸನ್ನು ಕಂಟ್ರೋಲ್ ಮಾಡುತ್ತೆ. ತಿಳ್ಕೊಂಡ್ರಲ್ಲ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಈಗ ನೋಡಿಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪನೂ ಗಂಟೆ ಇಡಬಾರ್ದು, ಆ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಈ ರೀತಿಯಾಗಿ ಗಾಜಿನ ಬೌಲು ಅಥವಾ ಐರನ್ ಬೌಲನ್ನು ಪ್ರಿಫರ್ ಮಾಡಿ, ಯಾಕೆಂದರೆ ಕಲರು ಸಹ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಪೇಸ್ಟನ್ನು ತಯಾರು ಮಾಡ್ಕೋಬೇಕಾಗುತ್ತೆ. ಮೊದಲೇ ಹೇಳಿದಾಗ ಇದು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕಾಗುತ್ತೆ.
ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಪ್ಲೇಟ್ ಮುಚ್ಚಿ ಓವರ್ ನೈಟ್ ನೆನೆ ಹಾಕ್ತಾ ಇದ್ದೀನಿ. ಈಗ ಮಿಕ್ಕಿರುವಂಥ ಜ್ಯೂಸನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ಕೋಬೋದು. ಈಗ ನೋಡ್ತಾ ಇರ್ಬೋದು ಮಾರ್ನಿಂಗ್ ಎದ್ದ ತಕ್ಷಣ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಮೇಲೆ ನೋಡ್ತಾ ಇರ್ಬೋದು. ಈಗ ಇದಕ್ಕೆ ನಾನು ಮೊಟ್ಟೆಯ ಬಿಳಿ ಭಾಗವನ್ನು ಹಾಕೊಳ್ತಾ ಇದ್ದೀನಿ. ನಿಮಗೆ ಮೊಟ್ಟೆ ಇಷ್ಟ ಆಗಲ್ಲ ಅಂತಂದರೆ ನೀವು ಮೊಸರನ್ನ ಆ್ಯಡ್ ಮಾಡ್ಕೋಬೋದು. ಈ ಮೊಟ್ಟೆಯ ಬಿಳಿ ಭಾಗವನ್ನು ಹಾಕೋದ್ರಿಂದ ನಿಮ್ಮ ಹೇರು ತುಂಬಾ ನೈಸ್ ಆಗುತ್ತೆ ಮತ್ತು ಶೈನಿಯಾಗಿ ಬರುತ್ತೆ. ಮೊದಲೇ ಹೇಳಿದಾಗೆ ನಿಮಗೆ ಇಷ್ಟ ಇಲ್ಲ ಅಂದರೆ ಮೊಸರನ್ನ ಆ್ಯಡ್ ಮಾಡಿಕೊಂಡು ಈ ರೀತಿಯಾಗಿ ಹಚ್ಕೋಬೇಕಾಗುತ್ತೆ, ನಾನು ತೋರಿಸ್ತಿರುವಂತಹ ರೀತಿಯಲ್ಲಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಹಚ್ಕೊಂಡು ಇದನ್ನು ಒಂದು ಎರಡು ಅವರ್ ಬಿಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಕೈ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಹೇರ್ಸ್ಗೆ ಮತ್ತು ಸ್ಕಾಲ್ಪಿಗೆ ಎಲ್ಲ ಹಚ್ಕೋಬೇಕಾಗುತ್ತೆ. ಈಗ ಇದೊಂದು ಎರಡು ಅವರ್ ಆದಮೇಲೆ ನಾನು ಹೇರ್ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಹೇರ್ ವಾಶ್ ಮಾಡಿ ತೋರಿಸಿದ್ಮೇಲೆ ಎಷ್ಟು ಚೆನ್ನಾಗಿ ನಿಮ್ಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಬಿಸಿಲಲ್ಲಿ ನಿಮಗೆ ಏನು ಶೈನಿಯಾಗಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ಹೇರ್ಸ್ ಅಂತ. ನಾನು ಇದನ್ನು ತಿಂಗಳಿಗೊಮ್ಮೆ ಅಥವಾ ತಿಂಗಳಿಗೆ ಎರಡು ಸಾರಿ ಈ ರೀತಿಯಾಗಿ ಹಚ್ಕೊಳ್ತೀನಿ, ಇಲ್ಲ ಎರಡು ತಿಂಗಳಿಗೊಮ್ಮೆ ಏನಾದರೂ ಹಚ್ಕೊಳ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇರ್ಸು. ನೋಡ್ತಾ ಇರ್ಬೋದು ಹೊರಗಡೆ ಸೂರ್ಯನ ಬೆಳಕಿಗಲ್ಲದೆ ಲೈಟ್ ಬೆಳಕಿಗೂ ಸಹ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನೋಡಿ, ಕೂದಲು ಸಹ ಎಷ್ಟು ಶೈನಿ ಆಗಿದೆ ಅಂತ. ಈಗ ನಾನು ನೆಕ್ಸ್ಟ್ ಡೇ ಹೇರ್ಗೆ ಆಯಿಲನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಆಯಿಲನ್ನು ಅಪ್ಲೈ ಮಾಡಿದ್ಮೇಲೆ ಮತ್ತೆ ಒಮ್ಮೆ ಹೇರ್ ವಾಶನ್ನ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಕಲರ್ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಹೇರ್ ಸಹ ಇನ್ನೂ ಶೈನಿ ಆಯಿತು. ನೋಡಿದ್ರಲ್ಲ, ನಿಮಗೆ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ ನಿಮಗೆ ರಿಸಲ್ಟು ಯಾವ ರೀತಿಯಾಗಿ ಬಂತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much.